ಯಾರು ಪಾಯಿಂಟ್ ಕೊಟ್ಟಿದ್ರೆ ಗೊತ್ತಿಲ್ಲ, ಪಕ್ಕ ನೀರು ಇದು. ನಾನು 7 ಬೋರ್ ಹಾಕ್ಸ್ದೆ, ಯಾರ್ಯಾರ ಪಾಯಿಂಟ್ ಮಾಡಿಸಿ, ಆ ನನ್ನ ಮಕ್ಕಳದ್ದು ಯಾವುದೂ ಬರಲಿಲ್ಲ. ಎಣ್ಣೆ ಕುಡ್ಬಿಟ್ಟು ನಾನೇ ಪಾಯಿಂಟ್ ಮಾಡ್ಕೊಂಡೆ, 50 ಅಡಿಗೆ ನೀರು ಹೋಗ್ತದೆ. ಬ್ಯಾಸ್ಗೆ ಕಾಲಲ್ಲಿ ನೀರು ತಪ್ಪಕ್ಕಿಲ್ಲ ನೋಡು.
ಬಾಯರ್ ಕೆಲ ಚೆನ್ನಾಗಿ ಬರ್ಲಿ ಬಿಡಪ್ಪ.
ಎಷ್ಟು ಅಡಿಗೆ ಬರುತ್ತೆ ನೀರು? ಎಷ್ಟು ಅಡಿಗೆ?
ಅಣ್ಣ ಇನ್ನೊಂದು, ನೀವು ಒಂದು 100 ಅಡಿ ಕೊಡ್ತೀನಿ ಅಂದಿರ್ಬೋದು, 200 ಅಡಿ 250 ಅಡಿಯೊಳಗೆ ನೀರು ಉಪ್ಪಿಲ್ಲ ಅಂದರೆ ನಾನು ಮಿಸ್ ಹಾಕ್ಬಿಡ್ತೀನಿ.
ಹಾಂ ಹಾಂ. ಅದೇ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಬಿಟ್ಟು ನೀರ್ ಬರುತ್ತೋ ಇಲ್ವೋ ಅಂತ ಈ ಜಮೀನು ಓನರ್ ಕಾಯ್ತಾ ಇರ್ತಾರೆ ನೋಡಿ. ಅವ್ರ ಆರ್ಟ್ ಮಾತ್ರ ಈ ಬೋರ್ ಮಿಷಿನ್ ಗಿಂತ ಜಾಸ್ತಿ ಸೌಂಡ್ ಮಾಡ್ತಾ ಇರುತ್ತೆ. 100% ನಾನು ಹೇಳ್ತಾ ಇರೋದು ನಿಜ. ಬೇಕಾದ್ರೆ ಬೋರ್ ಹಾಕ್ಸೋ ರೈತರನ್ನ ಕೇಳಿ, ಇಲ್ಲ ಬೋರ್ ಹಾಕ್ಸೋ ಟೈಮಲ್ಲಿ ಅವ್ರ ಪಕ್ಕ ಹೋಗಿ ನಿಂತ್ಕೊಳ್ಳಿ, ನಿಮ್ಗೆ ಆ ಸೌಂಡ್ ಕೇಳುತ್ತೆ, ಅವರ ಚಡಪಡಿಕೆ ಕೇಳಿಸುತ್ತೆ. ಅಂತರ್ಜಲ ಕಂಡುಹಿಡಿಯಕ್ಕೆ ಪ್ರಪಂಚದಲ್ಲಿ ಸಾವಿರಾರು ಟೆಕ್ನಾಲಜಿ ಬಂದಿರ್ಬೋದು. ಆದ್ರೆ ನಮ್ಮ ಹಳ್ಳಿ ಕಡೆ, ನಮ್ಮ ರಾಜ್ಯದಲ್ಲಿ 90% ರೈತರು ಈ ಕಡ್ಡಿಯಿಂದ, ತೆಂಗಿನಕಾಯಿಂದ, ಒಂದ್ ಚೊಂಬ್ ನೀರಿಂದ ಅವ್ರ ಭೂಮಿಲಿ ಅಂತರ್ಜಲ ಇದೆಯಾ ಇಲ್ಲೋ ಅಂತ ಕನ್ಫರ್ಮ್ ಮಾಡ್ಕೊಂಡ್ಮೇಲೆ ಬೋರ್ ತಗ್ಸೋದು. ನಮ್ಮ ರೈತರಿಗೆ ಸಬ್ಸಿಡಿನೂ ಬೇಡ, ಸಾಲನೂ ಬೇಡ, ಸಾಲ ಮನ್ನಾನು ಬೇಡ. ಅವ್ರ ಭೂಮಿಲಿ ವರ್ಷ ಪೂರ್ತಿ ನೀರು, ಬೆಳೆಯೋ ಬೆಳೆಗೆ ನ್ಯಾಯವಾದ ಬೆಲೆ ಸಿಕ್ಕಿದ್ರೆ ಸಾಕು. ನಮ್ಮ ರೈತರ ಕೈಗಳು ಕಸ್ತೂರಿ ನಿವಾಸದ ಕೈಗಳಾಗಿರುತ್ತೆ. ಅಂದ್ರೆ ಕೊಡೋ ಕೈ ಆಗಿರುತ್ತೆ, ಬೇಡೋ ಕೈ ಆಗಿರಲ್ಲ. ಏನಂತೀರಾ, ನಿಜ ಅಲ್ವಾ? ಎಲ್ರಿಗೂ ನಮಸ್ಕಾರ, ನಾನು ಮಾರ್ವಿ. ವಿಡಿಯೋ ನೋಡ್ತಿದ್ರೆ ನಿಮ್ಗೆ ಗೊತ್ತಾಗ್ತಾ ಇದೆ ಏನಾಗ್ತಾ ಇದೆ ಅಂತ. ಹೌದು, ಜಮೀನಲ್ಲಿ ಬೋರ್ ಹಾಕ್ಸ್ತಾ ಇದೀವಿ. ಈ ಜಾಗದ ಮಾಲೀಕರ ಬಹುದಿನದ ಆಸೆ ಬೋರ್ ಹಾಕ್ಸ್ಬೇಕು ಅಂತ. ಹಾಗಾಗಿ ನೆಲ ಗುದ್ದು ನೀರ್ ತೆಗೆಯೋ ಪ್ರೋಗ್ರಾಮ್ ಶುರು ಆಗಿದೆ. ಒರಿಜಿನಲ್ ಆಗಿ ನೆಲ ಗುದ್ದು ನೀರ್ ತೆಗೆಯೋದು ಹೆಂಗೆ ಅಂತ ಗೊತ್ತಿಲ್ಲ ಅಂದ್ರೆ ಈ ವಿಡಿಯೋ ನೋಡ್ಕೊಂಬಿಡಿ. ಆಲ್ರೆಡಿ ಗೊತ್ತಿರೋರ್ಗೆ ಸಂಪೂರ್ಣವಾದ ವಿಡಿಯೋ ನೋಡಿ, ಎಷ್ಟು ಇಂಚು ನೀರ್ ಬಂತು ಅಂತ ನೀವೇ ಗೆಸ್ ಮಾಡಿ ಕಾಮೆಂಟ್ ಅಲ್ಲಿ ತಿಳಿಸಿ. ಸ್ಟಾರ್ಟಿಂಗ್ ಅಲ್ಲಿ ಭೂಮಿ ಗಟ್ಟಿ ಸಿಗೋವರೆಗೂ ದೊಡ್ಡ ದೊಡ್ಡ ಡ್ರಿಲ್ಲಿಂಗ್ ಬಿಟ್ಟು ಹಾಕ್ಬಿಟ್ಟು ಒಂದ್ 50 ಅಡಿ ಹೋಲ್ ಮಾಡಿದ್ದಾರೆ. ಏನಕ್ಕೆ ಅಂದ್ರೆ ಕೇಸಿಂಗ್ ಹಾಕಕ್ಕೆ. ನೆಕ್ಸ್ಟ್ ಡ್ರಿಲ್ ಬಿಟ್ ನ ತೆಗೆದ್ಬಿಟ್ಟು ಎತ್ತಿಟ್ಕೊಂತ ಇದಾರೆ. ಇವಾಗ ಕೇಸಿಂಗ್ ಹಾಕ್ತಾರೆ. ಬನ್ನಿ ಹೆಂಗ್ ಕೇಸಿಂಗ್ ಹಾಕ್ತಾರೆ ಅಂತ ನೋಡೋರಂತ. ವಿಡಿಯೋ ಸ್ಟಾರ್ಟಿಂಗ್ ಅಲ್ಲಿ ಒಬ್ರು ಮಾತಾಡೋದ್ರಲ್ಲ, ಅವರು ಪಾಯಿಂಟ್ ಮಾಡಿಲ್ಲ. ಸೊ ಪಾಯಿಂಟ್ ಮಾಡಿದವರೇ ಬೇರೆ. ಆ ಪಾಯಿಂಟ್ ಮಾಡಿದವರು ಎಷ್ಟಡಿಗೆ ನೀರ್ ಸಿಗುತ್ತೆ ಅಂತ ಹೇಳಿದಾರೆ ಅಂತಾನು ಹೇಳ್ತೀನಿ, ಮತ್ತೆ ಎಷ್ಟಡಿಗೆ ನೀರ್ ಸಿಕ್ತು ಅಂತಾನು ಹೇಳ್ತೀನಿ. ಮೊದಲು ಕೇಸಿಂಗ್ ಹೆಂಗ್ ಹಾಕ್ತಾರೆ ಅಂತ ನೋಡವ. ಬೋರ್ ಹೋಲ್ಗೆ ಕೇಸಿಂಗ್ ನ ಏನಕ್ಕೆ ಹಾಕ್ತಾರೆ ಅಂತ ತುಂಬಾ ಜನಕ್ಕೆ ಗೊತ್ತು. ಆದ್ರೂ ಯಾಕೆ ಅಂತ ನಾನು ಕೇಳಿ ತಿಳ್ಕೊಂಡಿರೋ ವಿಷಯನ ನಿಮ್ಗೆ ಹೇಳ್ಬಿಡ್ತೀನಿ, ಗೊತ್ತಿಲ್ದವರು ತಿಳ್ಕೊಬಿಡ್ಲಿ. ನಾನು ಹೇಳಿ ಸರಿನಾ ತಪ್ಪಾ ಅಂತ ತಿಳಿದವರು ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಬಹುದು. ಸ್ಟಾರ್ಟಿಂಗ್ ಸ್ವಲ್ಪ ಅಡಿಗಳಿಗೆ ಕೇಸಿಂಗ್ ಏನಕ್ಕೆ ಹಾಕ್ತಾರೆ ಅಂತಂದ್ರೆ ಮೇಲಿರೋ ಭಾಗದ ಮಣ್ಣುಗಳೆಲ್ಲ ಲೂಸ್ ಇರುತ್ತಲ್ವಾ, ಹಾಗಾಗಿ ಆ ಮಣ್ಣೆಲ್ಲ ಒಳಗಡೆ ಕುಸಿಬಾರ್ದು ಅಂತ ಆ ರೀತಿ ಕೇಸಿಂಗ್ ಹಾಕ್ತಾರೆ ಅಂತ ನಾನ್ ತಿಳ್ಕೊಂಡಿದ್ದೀನಿ. ಕೇಸಿಂಗ್ ಎಲ್ಲ ಹಾಕಿ ಡ್ರಿಲ್ ಬಿಟ್ ನ ಚಿಕ್ಕದಾಕ್ಬಿಟ್ಟು ಮತ್ತೆ ಡ್ರಿಲ್ಲಿಂಗ್ ಶುರು ಮಾಡೋರೆ. ಮೊದಲನೇ ಬೋರ್ ಹಾಕಿದ ತಕ್ಷಣ ನೀರ್ ಸಿಕ್ತು ಅಂತ ಖುಷಿ ಪಡದ, ಇಲ್ಲ ಮೇಲ್ಗಡೆ ನೀರ್ ಸಿಕ್ತು ಅಂತ ದುಃಖ ಪಡದ, ಒಂದು ಗೊತ್ತಾಗ್ತಿಲ್ಲ ಗುರು. ಯಾಕಂದ್ರೆ ತಿಳಿದವ್ರು ಹೇಳಿದ ಪ್ರಕಾರ 50 ಅಡಿ 60 ಅಡಿಗೆಲ್ಲ ನೀರ್ ಸಿಕ್ಬಿಟ್ರೆ ಅದೇನಕ್ಕೂ ಪ್ರಯೋಜನ ಇಲ್ಲ ಅಂತ. ಈ ಬೋರ್ ತೆಗಿಬೇಕಾದ್ರೆ ನನ್ಗೇನ್ ವಿಷಯ ಗೊತ್ತಾಯ್ತು ಅಂತಂದ್ರೆ, ಸ್ಟಾರ್ಟಿಂಗ್ ಬರೋ ನೀರೆಲ್ಲ ವೇಸ್ಟ್. ಏನಿದ್ರು 100 150 ಅಡಿ 200 ಅಡಿ ಮೇಲೆ ನೀರ್ ಬರುತ್ತೆ ನೋಡಿ, ಆ ನೀರು ಎಷ್ಟು ಫೋರ್ಸ್ ಆಗಿ ಬರುತ್ತೆ ಮತ್ತೆ ಆ ಸೆಲೆಗಳೇ ಉಳ್ಕೊಳ್ಳೋದು ಅಂತ. ಈ ಜಮೀನಿರೋದು ಮಂಡ್ಯ ಡಿಸ್ಟಿಕ್ ಪಾಂಡವಪುರ ತಾಲೂಕಿಂದ ಒಂದು 5 ಕಿಲೋಮೀಟರ್ ಅಲ್ಲಿ. ಈ ಬೋರ್ ಪಾಯಿಂಟ್ ಮಾಡಿದವರು ಕಿಕ್ಕೇರಿ ಸೈಡ್ ಅವರಂತೆ. ಸುಮಾರು 200 250 ಅಡಿಗೆಲ್ಲ ನೀರ್ ಬರುತ್ತೆ, ಒಂದ್ 500 ಅಡಿ ಬೋರ್ ಹಾಕ್ಸಿ ಅಂತ ಹೇಳಿದಾರೆ. ಈ ಭಾಗದಲ್ಲೆಲ್ಲ ಒಂದ್ 500 ಅಡಿ 600 ಅಡಿ ಅಷ್ಟೇ ಬೋರ್ ಎಲ್ಲ ಹಾಕ್ಸೋದು. ಅಷ್ಟ್ರೊಳಗೇನೆ ರಿಸಲ್ಟ್ ಎಲ್ಲ ಗೊತ್ತಾಗ್ಬಿಡುತ್ತೆ. ಸೊ ಈ ಬೋರಲ್ಲಿ ನೀರ್ ಬರುತ್ತಾ ಇಲ್ಲ ಅಂತ.
ಸದ್ಯಕ್ಕೆ ಇವಾಗ ಒಂದು 200 ಅಡಿ ಹೋಗಿದೆ, ಲೈಟ್ ಆಗಿ ನೀರು ಬರ್ತಾ ಇದೆ. 250 ಅಡಿ ಆದ್ಮೇಲೆ ನೋಡಿ ಇಷ್ಟು ನೀರು ಬರ್ತಾ ಇದೆ. ಈ ಬರ್ತಾ ಇರೋ ನೀರು ನೋಡ್ಕೊಂಡು ಎಷ್ಟು ನೀರು ಬರ್ಬೋದು ಬೋರಲ್ಲಿ ಅಂತ ತುಂಬಾ ಜನ ಎಕ್ಸ್ಪೀರಿಯನ್ಸ್ ಇರೋರು ಹೇಳ್ತಾರಂತೆ. ಸೊ ನನ್ಗಂತೂ ಗೊತ್ತಿಲ್ಲ, ನಿಮ್ಗೆ ಏನಾರ ಗೊತ್ತಾದ್ರೆ ಹೇಳಿ ಎಷ್ಟು ಇಂಚ ನೀರು ಬರುತ್ತೆ ಈ ಬೋರಲ್ಲಿ ಅಂತ. ನಮಗೂ ಗೊತ್ತಿಲ್ಲ ಗುರು ಅಂತಂದ್ರೆ ನಂತರ ನೀವು ನೋಡ್ತಾ ಇರಿ, ಒಂಥರ ಮಜವಾಗಿದೆ. ಈ ಬೋರ್ ಕೊರಿಯೋ ಪ್ರೋಸೆಸ್ ನೋಡ್ತಾ ಇದ್ರೆ ಖಂಡಿತ ಬೇಜಾರಾಗಲ್ಲ, ಬೋರ್ ಆಗಲ್ಲ. ಆದ್ರೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಬಿಟ್ಟು ನೀರ್ ಬರುತ್ತೋ ಇಲ್ವೋ ಅಂತ ಈ ಜಮೀನು ಓನರ್ ಕಾಯ್ತಾ ಇರ್ತಾರೆ ನೋಡಿ. ಅವ್ರ ಆರ್ಟ್ ಮಾತ್ರ ಈ ಬೋರ್ ಮಿಷಿನ್ ಗಿಂತ ಜಾಸ್ತಿ ಸೌಂಡ್ ಮಾಡ್ತಾ ಇರುತ್ತೆ. 100% ನಾನು ಹೇಳ್ತಾ ಇರೋದು ನಿಜ. ಬೇಕಾದ್ರೆ ಬೋರ್ ಹಾಕ್ಸೋ ರೈತರನ್ನ ಕೇಳಿ, ಇಲ್ಲ ಬೋರ್ ಹಾಕ್ಸೋ ಟೈಮಲ್ಲಿ ಅವ್ರ ಪಕ್ಕ ಹೋಗಿ ನಿಂತ್ಕೊಳ್ಳಿ, ನಿಮ್ಗೆ ಆ ಸೌಂಡ್ ಕೇಳುತ್ತೆ, ಅವರ ಚಡಪಡಿಕೆ ಕೇಳಿಸುತ್ತೆ. ನಾವು ಚಿಕ್ಕ ವಯಸ್ಸಲ್ಲಿ ನೋಡೋ ರೀತಿ ಪ್ರೋಸೆಸ್ ಇಲ್ಲ ಗುರು ಇವಾಗ. ಬೋರ್ ಮಿಷಿನ್ದು ಮತ್ತೆ ಬೋರ್ ಲಾರಿದು ಎಲ್ಲ ಮ್ಯಾಕ್ಸಿಮಮ್ ಆಟೋಮೇಟೆಡ್ ಆಗ್ಬಿಟ್ಟಿದೆ. ಸೊ ಮೊದಲಾದ್ರೆ ಈ ಪೈಪ್ಗಳನ್ನೆಲ್ಲ ಎತ್ತಿ 3-4 ಜನ ಕೂರಿಸಿ ಇದನ್ನೆಲ್ಲ ಮಾಡೋಕ್ಕೆ ಎಷ್ಟು ಕಷ್ಟಪಡ್ತಿದ್ರು. ಇವಾಗೆಲ್ಲ ಒಂಥರ ಆಟೋಮೇಟೆಡ್ ಆಗ್ಬಿಟ್ಟಿದೆ. ಒಂದು ಡ್ರಿಲ್ಲಿಂಗ್ ಮುಗಿತಿದ್ದಂಗೆ ಇನ್ನೊಂದು ರೆಡಿ ಆಗ್ಬಿಡುತ್ತೆ ಪೋಲು. ನೋಡಿ ಇವಾಗ ಇನ್ನೊಂದು ಡ್ರಿಲ್ ಬಿಟ್ಟು ಒಳಗಡೆ ಹೋಯ್ತು. ಸೊ ನೆಕ್ಸ್ಟ್ಗೆ ಮತ್ತೆ ಹೋಗ್ಬಿಟ್ಟು ಅದೇ ಹೋಗಿ ಕನೆಕ್ಟ್ ಆಗುತ್ತೆ ಅಲ್ಲೇ. ಸೊ ಎಲ್ಲ ಆಟೋಮೇಟೆಡ್ ಮಾಡ್ಬಿಟ್ಟವ್ರೆ. ಒಟ್ಟಿನಲ್ಲಿ ಮನುಷ್ಯನಿಗೆ ಆಗ್ತಿದ್ದ ಕಷ್ಟ ಸ್ವಲ್ಪ ಕಡಿಮೆ ಆಗುತ್ತೆ. ಸೊ ತುಂಬ ಕಷ್ಟಪಡಬೇಕಿತ್ತು ಇದನ್ನೆಲ್ಲ ಹ್ಯಾಂಡ್ಲ್ ಮಾಡೋಕ್ಕೆ ಮೊದಲೆಲ್ಲ. ಸೊ ಅದನ್ನು ಅದ್ರ ಜೊತೆಗೆ ಲಾರಿ ಜೊತೆಗೆ ತುಂಬ ಜನ ಎಲ್ಲ ಬರ್ತಿದ್ರು. ಇವಾಗೇನಿಲ್ಲ, 4-5 ಜನ ಬಂದು ಡ್ರಿಲ್ ಹಾಕ್ಬಿಟ್ಟು ಬೋರ್ ಹಾಕ್ಬಿಟ್ಟು ಹೋಗ್ಬಿಡ್ತಾರೆ. ಸೊ ನೋಡಿ ಎಲ್ಲ ಅದೇ ಬಂದು ಅದೇ ಕೂರಿಸ್ಕೊಳ್ಳುತ್ತೆ. ಸೊ ಮತ್ತೆ ಅದೇ ಲಾಕ್ ಆಗುತ್ತೆ. ಕೆಳಗಡೆ ಒಂದು ಚೂರು ಆ ಬೋರ್ ಏನು ಡ್ರಿಲ್ ಹಾಕ್ತಾರೆ ಆ ಟೈಮಲ್ಲಿ ಒಂದು ಸ್ವಲ್ಪ ಗೋಣಿ ಚೀಲ ಎಲ್ಲ ಮುಚ್ಚಿಬಿಟ್ಟು ಒಂದು ಲಾಕ್ ಮಾಡಿಬಿಟ್ರೆ ಮುಗ್ದೋಯ್ತು. ಬೋರ್ ಹಾಕ್ಬೇಕಾದ್ರೆ ನೀರು ಕಾಣಿಸುತ್ತೋ ಇಲ್ಲೋ ಅನ್ನೋ ಗ್ಯಾರಂಟಿ ಅಂತೂ ಖಂಡಿತ ಇರಲ್ಲ. ಆದ್ರೆ ಬೋರ್ ಹಾಕಕ್ ಬಂದ್ಮೇಲೆ ಈ ಎರಡು ದೃಶ್ಯ ಅಂತೂ ನೀವು ನೋಡೇ ನೋಡಿರ್ತೀರಾ. ಒಂದು ಗಂಡ ಹೆಂಡತಿ ಲಾರಿಗಳು, ಇನ್ನೊಂದು ಬೋರ್ ಹಾಕೋ ಪಕ್ಕದ್ರಲ್ಲೇ ಸೊ ಅಡುಗೆ ಮಾಡ್ಕೊಂಡು ಊಟ ಮಾಡೋ ದೃಶ್ಯ. ಇದೆರಡಂತೂ ಮಿಸ್ ಇಲ್ಲ ಬೋರ್ ಹಾಕೋ ಟೈಮಲ್ಲಿ. ಖಂಡಿತ ಈ ಕೆಲಸ ಎಲ್ಲ ಮಾಡ್ಬೇಕು ಅಂದ್ರೆ ಹೊಟ್ಟೆ ತುಂಬಾ ಊಟ ಬೇಕೇ ಬೇಕು, ಅದಂತೂ ಸಖತ್ ಇಂಪಾರ್ಟೆಂಟ್. ಟೈಮಿಂಗ್ ಯಾವ್ದೇ ಇರ್ಲಿ, ಬೆಳಗ್ಗೆ ಇರ್ಲಿ, ರಾತ್ರಿ ಇರ್ಲಿ, ಮಧ್ಯರಾತ್ರಿ ಇರ್ಲಿ, ಹೊಟ್ಟೆ ಅಂತೂ ತುಂಬ್ದಂಗೆ ಇರ್ಲೇಬೇಕು. ನೋಡಿ ನಾವೆಲ್ಲ ರಗ್ಗೆಲ್ಲ ಸುತ್ಕೊಂಡು ಮಧ್ಯರಾತ್ರಿ ನೀರ್ ಯಾವಾಗ ಉಕ್ಕುತ್ತೆ ಉಕ್ಕುತ್ತೆ ಅಂತ ಕಾಯ್ತಾ ಇದೀವಿ. ಸುಮಾರು 250ರಿಂದ 400 ಅಡಿವರೆಗೂ ಹೋಯ್ತು. ನೀರ್ ಮಾತ್ರ ಅವಾಗ ಏನ್ ಫೋರ್ಸ್ ತೋರಿಸಿದ್ದೆ ಅದೇ ಫೋರ್ಸ್ ಅಲ್ಲಿ ಮಾತ್ರ ಬರ್ತಾ ಇದೆ. ಇನ್ನೊಂದು ಒಳ್ಳೆ ಸೆಲೆ ಸಿಕ್ಕಿದ್ರೆ ಸಾಕು ಅಂತ ಕಾಯ್ತಾ ಇದೀವಿ. ನೋಡವ ಏನಾಗುತ್ತೆ ಅಂತ. ನಮ್ ಟಾರ್ಗೆಟ್ ಒಂದು 450 ಅಡಿ ಇತ್ತು. ಸೊ 450 ಅಡಿಗೂ ಅಂತ ನೀರೇನು ಕಾಣಿಸ್ತಿಲ್ಲ ಅಂತ ಇನ್ನೊಂದು ಸ್ವಲ್ಪ ಅಡಿ ಮುಂದಕ್ಕೆ ಹೋಗ್ತಾ ಇದೆ. ನಿಜವಾಗ್ಲೂ ಎಷ್ಟು ಇಂಚ್ ನೀರು ಬರುತ್ತೆ ಅಂತ ನಮ್ಗಂತೂ ಕ್ಲಾರಿಟಿ ಇಲ್ಲ. ಸೊ ನಿಮ್ಗೆ ಏನಾರ ಗೊತ್ತಿದ್ರೆ, ಸೊ ಎಕ್ಸ್ಪೀರಿಯನ್ಸ್ ಇದ್ರೆ ದಯವಿಟ್ಟು ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಸದ್ಯಕ್ಕೆ ಒಂದು 500 ಅಡಿಗೆ ಬೋರ್ನ ಸ್ಟಾಪ್ ಮಾಡಿಸಿದೀವಿ. ನಾವು ಎಕ್ಸ್ಪೆಕ್ಟ್ ಮಾಡಿದಷ್ಟು ನೀರಂತೂ ಬರ್ಲಿಲ್ಲ, ಮಳೆ ಅಂತೂ ಬರ್ತಾ ಇದೆ. ಇಷ್ಟೊತ್ತು 500 ಅಡಿ ಡ್ರಿಲ್ ಮಾಡಿದ್ದಾಯ್ತು. ಇವಾಗ ಡ್ರಿಲ್ದು ಬಿಟ್ಗಳೆಲ್ಲ ಏನಿದೆ, ರಾಡ್ಗಳೆಲ್ಲ, ಸೊ ಅದನ್ನೆಲ್ಲ ಎತ್ತೋ ಟೈಮು. ಸೊ ಅದನ್ನ ಎತ್ತೋ ಪ್ರೋಸೆಸ್ ಮಾಡ್ತಾ ಇದ್ದಾರೆ. ಇದನ್ನು ಅಷ್ಟೇ ಆಲ್ಮೋಸ್ಟ್ ಎಲ್ಲ ಆಟೋಮೇಟೆಡ್. ಸೊ ಅದೇ ಎತ್ಕೊಂಡೆಲ್ಲ ಹಾಕೊಳ್ಳುತ್ತೆ. ಸ್ವಲ್ಪ ಲೂಸ್ ಮಾಡಿಬಿಟ್ಬಿಟ್ರೆ ಮುಗೀತಷ್ಟೇ.
ನೋಡಿ, ಇದೇ ಬಿಟ್ಟು ಇವಾಗ 500 ಅಡಿ ಡ್ರಿಲ್ ಮಾಡಿದ್ದು.
भाई बोल पड़ते हैं।
ಹಾಂ, ನೋಡ್ದೆ ನೋಡ್ದೆ. ಈ ನಂಬರ್ ಏನು ಅಂತ ಪರ್ಸ್ನಲ್ ಆಗಿ ಬೋರ್ ಹಾಕ್ಸಿದವ್ರಿಗೆ ಮಾತ್ರ ಗೊತ್ತಾಗುತ್ತೆ. 25 ಅಂದರೆ 25 ಲೆಂತು, ಒಂದು ಲೆಂತ್ ಬಂದು 20 ಅಡಿ ಇರುತ್ತೆ, ಒಟ್ಟು 500 ಅಡಿ. ಸೊ ಅದು ಲೆಕ್ಕಕ್ಕೋಸ್ಕರ ಅಲ್ಲಿ ತೋರಿಸ್ತಾ ಇದ್ದಾರೆ ಇಷ್ಟು ಹಾಕಿದ್ದೀವಿ ಅಂತ. ಸೊ ನಾವು ಪೈಪ್ ತೆಗಿಬೇಕಾದ್ರೆ ಹಾಕ್ಬೇಕಾದ್ರೆ ಆಲ್ಮೋಸ್ಟ್ ಲೆಕ್ಕ ಹಾಕ್ಕೊಂಡಿರ್ತೀವಿ. ಸೊ ಇದು ಫೈನಲ್ಲು ನಿಮ್ಗೆ ಗೊತ್ತಾಗ್ಬಿಟ್ಟಿರುತ್ತೆ ಇವಾಗ. ಸೊ ಇದ್ರೊಳಗೆ ಮೋಟ್ರ್ ಹೋಗುತ್ತೆ ಅಂತೆಲ್ಲ. ಸೊ ಮೇಯ್ನ್ ಇಂಪಾರ್ಟೆಂಟಾಗಿ ಏನು ಮಾಡ್ಬೇಕು ಹೇಳಿ, ಇದನ್ನು ಮುಚ್ಚಾಕಬೇಕು. ಸೊ ಮುಚ್ಚಾಕ ಕೆಲಸ ಮಾಡ್ತಾಯಿದ್ದೀವಿ. ಸೊ ಮೋಟ್ರನ್ನ ಬೇಕಾದ್ರೆ ಯಾವಾಗ ಬೇಕಾದ್ರೆ ಹಾಕೊಳ್ಳವ, ಇದನ್ನು ನೀಟಾಗಿ ಮುಚ್ಚಿ ಸೆಕ್ಯೂರ್ ಮಾಡೋದೇ ಮೇಯ್ನು. ಸೊ ಗಮ್ ಹಾಕಿ ಕ್ಯಾಪ್ ಹಾಕಿ ನೋಡಿ ಈ ರೀತಿ ಹಾಕಿ ಮುಚ್ಚಿಟ್ಬಿಡ್ತೀವಿ. ಇಷ್ಟೇ ಮಾಡಲ್ಲ, ಇನ್ನೂ ಸಖತ್ ಪ್ರೋಸೆಸ್ ಇದೆ ಇದಕ್ಕೆ. ಸೊ ಕಂಪ್ಲೀಟಾಗಿ ಸೇಫಾಗಿ ಮಾಡೋದೇ ತುಂಬ ಇಂಪಾರ್ಟೆಂಟು. ಸೊ ಇದೆಲ್ಲ ಕೆಲಸಗಳನ್ನ ಅವರೇ ಮಾಡಿಕೊಡ್ತಾರೆ ಬೋರ್ ಹಾಕಕ್ಕೆ ಬಂದವರೇ. ಮಳೆ ಬಂತು, ಕತ್ಲೆ ಆಯಿತು, ಮಧ್ಯರಾತ್ರಿ ಆಯಿತು ಅಂತ ಈ ಕೆಲಸ ಮಾತ್ರ ಯಾವುದೇ ಕಾರಣಕ್ಕೂ ಬಿಡಬಾರ್ದು. ಸೊ ಬೋರ್ ಆದಮೇಲೆ ಮೊದಲು ಈ ಕೆಲಸನ ಮೊದಲು ಮಾಡಿಬಿಡ್ಬೇಕು. ಮೊದಲು ಸೆಕ್ಯೂರ್ ಮಾಡೋದು, ಅದು ಕ್ಯಾಪ್ ಹಾಕೋದು. ಸೊ ಇದು ಸಖತ್ ಇಂಪಾರ್ಟೆಂಟು. ಏನಕ್ಕೆ ಅಂತ ನಿಮಗೂ ಗೊತ್ತು. ಅನಾಹುತಗಳು ಹೆಂಗೆಂಗೆಲ್ಲ ಆಯ್ತವೆ ಅಂತ ಯಾರಿಗೂ ಗೊತ್ತೇಳಿ ಅಲ್ವಾ?
धुरिया लेगा जा काटी जल्दी भर दी।
85,000 ರೂಪಾಯಿ ಆಯಿತು. 500 ಅಡಿ bore, casing pipe, hole pipe ಎಲ್ಲ ಸೇರಿ. ನೀರು ಮಾತ್ರ ಅನ್ಕೊಂಡಷ್ಟು ಬರಲಿಲ್ಲ. ಸೊ ನಾವೇನು 3 ಇಂಚ್ ಬೇಕು, 4 ಇಂಚ್ ಬೇಕು ಅಂತಲೂ ಅನ್ಕೊಂಡಿರಲಿಲ್ಲ. ಸೊ ಮಿನಿಮಮ್ ಕೇಳ್ಕೊಂಡಿದ್ದು. ಸೊ ಅಷ್ಟು ಬರಲಿಲ್ಲ. ಆದರೂ ಕರೆಂಟ್ ತಗೊಳಕ್ ಸರ್ಕಸ್ ಮಾಡಿ ಮೋಟ್ರೆಲ್ಲ ಇಳಿಸಿ ಸ್ಟಾರ್ಟ್ರೆಲ್ಲ ಹಾಕಿ ಸೊ ಎಷ್ಟೆಲ್ಲ ನೀರು ಬರುತ್ತೆ ಅಂತ ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಇವಾಗ 85,000 ಖರ್ಚು ಮಾಡಿದ್ದು ನೀರೆಲ್ಲ ಹಾಕ್ದಂಗೆ ಆಯ್ತಾ ಇಲ್ಲ ನೀರೇ ಬಂತಾ ಅಂತ ಮುಂದೆ ನೋಡೋರಂತೆ. ನಮಸ್ಕಾರಗಳು.